ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ವಿದ್ಯೆ ಕಲಿಸಿದವನೇ ವಿದ್ಯಾರ್ಥಿಗಳ ಟಾರ್ಗೆಟ್. ಪಾಕಿಗಳ ತಲೆಗೆ ಬಂದೂಕು ಇಡ್ತಾ ಇದೆ Taliban. ಉಲ್ಟಾ ಹೊಡೆದಿದೆಲ್ ಗೊತ್ತಾ Pakistan ದ ಲೆಕ್ಕಾಚಾರ? ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಒಂದೊಂದು ಸಲ ಹೀಗಾಗತ್ತೆ. ಒಂದು ಆಸೆ, ಅದನ್ನು ಸಾಧಿಸೋಕೆ ಕುತಂತ್ರ, ಅದಕ್ಕಾಗಿ ಇನ್ನೊಂದು ದುಷ್ಕೃತ್ಯ, ಹೀಗೆ ಮೇಲಿಂದ ಮೇಲೆ ತಪ್ಪುಗಳನ್ನು ಮಾಡ್ಕೋತಾ ಬಂದರೆ ಅದು ಅಕ್ಷರಶಃ ಅವಸಾನದ ಅಂಚಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ವ್ಯಕ್ತಿ ಆಗಲಿ ದೇಶ ಆಗಲಿ ಅದು ಎಲ್ರಿಗೂ ಅಪ್ಲೈ ಆಗುತ್ತೆ. ಈಗ ಈ ವಿಚಾರ ಬರೋಕೆ ಕಾರಣ ಒಂದು ಸೆಕೆಂಡ್ Pakistan. ಯಾವ ತಾಲಿಬಾನಿಗಳನ್ನು ಇಟ್ಕೊಂಡು ಇಡೀ ಮಿಡಲ್ ಈಸ್ಟನ್ನು ರೂಲ್ ಮಾಡ್ತೀವಿ ಅಂತ ಪಾಕ್ ಲೆಕ್ಕಾಚಾರ ಹಾಕಿತ್ತು. ಯಾವ ತಾಲಿಬಾನಿಗಳು ಬಂದರೆ ತಮ್ಮ ಪ್ರಭಾವ ಜಾಸ್ತಿ ಆಗುತ್ತೆ, ಈ ತಾಲಿಬಾನಿಗಳು ನಮ್ಮ ಪ್ರಭಾವಲಯ, ನಮ್ಮ ಔರಾ ಥರ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು. ಯಾವ Afghanistan ನಮ್ಮ ಮುಂದೆ ಒಂದು ವಿಶಾಲವಾದ ಬಫರ್ ಝೋನ್ ಥರ ಆಗಿಬಿಡುತ್ತೆ, ನಾವು ಅಲ್ಲಿ ಆಟ ಆಡ್ಬೋದು, ನಮ್ಮದು Pakistan, ಅದೆಲ್ಲ Afghanistan ರೀ, Taliban ರೀ ಅಂತ ಹೇಳಿ ಅವ್ರ ಹೆಸರಲ್ಲಿ ಇವರು ಆಟ ಆಡ್ಬೋದು ಅಂತ ಅಂದ್ಕೊಂಡಿದ್ರು. ಅದೇ ತಾಲಿಬಾನಿಗಳು ಇವರ ಬುಡಕ್ಕೆ ಕೆಂಡವನ್ನು ಇಡ್ತಾ ಇದ್ದಾರೆ ತಂತಂದು. ಪಾಕ್ ಮತ್ತು ತಾಲಿಬಾನ್ಗಳ ದ್ವೇಷ ದಿನೇ ದಿನೇ ಜಾಸ್ತಿಯಾಗಿ ಡ್ಯೂರಾನ್ ಗಡಿ ಯುದ್ಧಗ್ರಸ್ತ ಆಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಎರಡೂ ಕಡೆಯವರು ಸೈನಿಕರನ್ನ ನಿಯೋಜನೆ ಮಾಡ್ತಿದ್ದಾರೆ, ಬೇಲಿ ಎಲ್ಲ ಕಿತ್ತು ಬಿಸಾಕ್ತಿದ್ದಾರೆ. ಹಾಗಿದ್ರೆ ನಿಜಕ್ಕೂ Taliban ಪಾಕ್ ಸಂಬಂಧ ಯುದ್ಧದ ಕಡೆಗೆ ತಿರುಗಿರೋದು ಯಾಕೆ? ಒಂದೇ ಧರ್ಮ, ಒಂದೇ ಪಂಗಡ, ಎಲ್ಲಕ್ಕಿಂತ ಮುಖ್ಯವಾಗಿ ಇಬ್ಬರ ನಡುವೆ ಕಿತ್ತರೂ ಬಿಡಲಾಗದಂತಹ ಸ್ನೇಹ ಇತ್ತು ಮುಂಚೆ. ಹೀಗಿರುವಾಗ ದಿಢೀರಂತ ದ್ವೇಷ ಹುಟ್ಟೋಕೆ ಏನು ಕಾರಣ? ಸಾಕಿ ಸಲಹಿದ ಪಾಕ್ ವಿರುದ್ಧವೇ ತಾಲಿಬಾನಿಗಳು ಬಂದೂಕು ಎತ್ತುತ್ತಾ ಇರೋದು ಯಾಕೆ? ಆ ಒಂದೇ ಒಂದು ತಪ್ಪು Pakistan ಕ್ಕೆ ನುಂಗಲಾರದ ತುಪ್ಪ ಆಗಿರೋದು ಹೇಗೆ? ಬನ್ನಿ ನಮ್ಮ ಪಕ್ಕದ ರಾಷ್ಟ್ರಗಳ ಭಯಾನಕ ಲವ್ ಹೇಟ್ ಸ್ಟೋರಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಂಪ್ಲೀಟ್ ಹಿಸ್ಟ್ರಿಯನ್ನ ಜಾಲಾಡೋಣ ಅವ್ರದ್ದು. ಅಮೆರಿಕ ಸಂಬಂಧಕ್ಕೆ ಹುಟ್ಟಿದ ಕೂಸು ಬೆರಳು ಹಿಡಿದು ಕಲಿಸಿತು Pakistan ಸೇನೆ. Pakistan ಮತ್ತು ತಾಲಿಬಾನಿಗಳ ನಡುವೆ ಈ ಇಂಟ್ರೆಸ್ಟಿಂಗ್ ಸಂಬಂಧ ಅರ್ಥ ಆಗಬೇಕು ಅಂದ್ರೆ ಅಮೆರಿಕ ಮತ್ತು ಪಾಕ್ ಸಂಬಂಧದಿಂದಲೇ ಶುರು ಮಾಡಬೇಕು. ಯಾಕಂದ್ರೆ ಈ ಸುನ್ನಿ ಬಣಗಳ ಸಂಬಂಧ ಏರಿಳಿತ ಆಗೋಕೆ, ಪ್ರತಿ ತಿರುವು ಸಿಗೋಕೆ ಅಮೆರಿಕನೇ ನೇರ ಕಾರಣ. ಇನ್ಫ್ಯಾಕ್ಟ್ Taliban ರಚನೆ ಆಗೋಕೆ ಅಮೆರಿಕ ದೊಡ್ಡ ಪಾತ್ರಧಾರಿ ಕೂಡ ಹೌದು. ನಿಮಗೆ Afghanistan ದ ಬಗ್ಗೆ ಹೇಳುವಾಗ ಈ ಬಗ್ಗೆ ಚೂರು ಮಾಹಿತಿ ಕೊಟ್ಟಿದ್ವಿ. Afghanistan ದಲ್ಲಿ ರಾಜರ ಆಳ್ವಿಕೆ ಇದ್ದಾಗಲೇ ಅಲ್ಲಿ ಕಮ್ಯುನಿಸ್ಟರ ಪ್ರಭಾವ ಬೆಳೆದು ಸರ್ಕಾರ ಕೂಡ ರಚನೆಯಾಗಿತ್ತು. ಇದನ್ನ ಸಹಿಸದ ಅಮೆರಿಕ ಅಲ್ಲಿ ಸರ್ಕಾರ ಕೆಡವೋಕೆ ಮುಂದಾಯಿತು. ಈ ಟೈಮ್ನಲ್ಲಿ Afghanistan ದಲ್ಲಿ ಅಧಿಕಾರಕ್ಕಾಗಿ ಒಳಜಗಳ, ನಾಗರಿಕ ಯುದ್ಧ ಶುರುವಾಗಿ ಸಾಕಷ್ಟು ಜನ Afghanistan ದಿಂದ Pakistan ಕ್ಕೆ ಬಂದಿದ್ರು. ಇದನ್ನು ಬಳಸಿಕೊಂಡ ಅಮೆರಿಕ Pakistan ದ ಮೂಲಕ, ಅದರಲ್ಲೂ ಜಿಯಾವುಲ್ ಹಕ್ ಅನ್ನೋ ಮತಾಂಧ ನಾಯಕನ ಮೂಲಕ, ಮುಜಾಹಿದೀನ್ಗಳಿಗೆ ಬೆಂಬಲ ಕೊಡಿಸ್ತು. ಬರೋಬ್ಬರಿ 90,000 ಮತಾಂಧರು Afghanistan ಕ್ಕೆ ನುಗ್ಗಿದ್ರು. ಪರಿಣಾಮ ಸೋವಿಯತ್ ಸೇನೆ ಹಿಮ್ಮೆಟ್ಟಬೇಕಾಯಿತು. ಹಾಗೆ Afghanistan ದಿಂದ ಸೋವಿಯತ್ ಖಾಲಿಯಾದ ನಂತರ ಅಲ್ಲಿ ಇನ್ನೊಂದು ಸುತ್ತಿನ ನಾಗರಿಕ ಯುದ್ಧ ಶುರುವಾಯಿತು. ಅಧಿಕಾರಕ್ಕಾಗಿ ಹೋರಾಟ ನಡೀತು. ಆಗ ಹುಟ್ಟಿದ್ದೇ Taliban. ಸ್ನೇಹಿತರೆ, ಈ Taliban ಹುಟ್ಟೋಕ್ಕೂ ಕೂಡ ಅಮೆರಿಕ ಮತ್ತು Pakistan ಗಳೇ ನೇರ ಕಾರಣ. ಯಾಕಂದರೆ Pakistan ಟ್ರೈನಿಂಗ್ ಕೊಟ್ಟ ಆ 90,000 ಜನರ ಪೈಕಿ ಮುಲ್ಲಾ ಒಮರ್ ಅನ್ನೋ ಮೂಲಭೂತವಾದಿ ಕೂಡ ಇದ್ದ. ಈತ 50 ಜನರ ಟೀಮ್ ಕಟ್ಕೊಂಡು Afghanistan ದಲ್ಲಿ ನಿಂತು ಅದಕ್ಕೆ Taliban ಅಂತ ಘೋಷಣೆ ಮಾಡ್ತಾನೆ. Taliban ಅಂದರೆ ಮೀನಿಂಗ್ ಏನು ಗೊತ್ತಾ ಸ್ನೇಹಿತರೆ? ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ ಅಂತ ಅರ್ಥ. ಧರ್ಮದ ವಿದ್ಯಾರ್ಥಿಗಳು, ಮತದ ವಿದ್ಯಾರ್ಥಿಗಳು ಅಂತ ಅವರು ಆ ರೀತಿ ಕರೆಸ್ಕೊಳ್ತಾರೆ. ಈ ಸಂಘಟನೆ ಆರಂಭದಲ್ಲಿ Pakistan ಗಡಿ ಭಾಗದಲ್ಲಿ ಪ್ರಾಬಲ್ಯ ಹೊಂದಿತ್ತು. ಒಂದೇ ವರ್ಷಕ್ಕೆ ಅಂದರೆ 1995ಕ್ಕೆ ಇರಾನ್ ಬಾರ್ಡರ್ ಹತ್ರ ಇರೋ ಹೆರಾತ್ ಪ್ರಾವಿನ್ಸನ್ನು ವಶಕ್ಕೆ ಪಡ್ಕೊಂಡ್ರು. ಬಳಿಕ ಕಾಬೂಲ್ ಇವರ ವಶ ಆಯಿತು. 1998 ಅಷ್ಟೊತ್ತಿಗೆ 90% Afghanistan Taliban ಗಳ ಕಂಟ್ರೋಲಿಗೆ ಬಂತು. ಈ ದಂಡಯಾತ್ರೆಗೆ, ಈ ವಿಜಯ ಯಾತ್ರೆಗೆ ಹಿಂದೆ ISI ಸಹಾಯ ಇತ್ತು. ಅವರಿಗೆ ಹಣ ಕೊಡ್ತು, ಆಯುಧ ಕೊಡ್ತು, ಪ್ರತಿ ಹಂತದಲ್ಲೂ ಮನೆ ಮಕ್ಕಳ ಥರ ನೋಡ್ಕೊಳ್ತು. ನಾವು ಸುನ್ನಿ, ಅವರು ಸುನ್ನಿ, ನಮ್ಮಲ್ಲೂ ಹೆಚ್ಚಿನವರು ಪಶ್ತೂನಿಗಳು, ಅಲ್ಲೂ ಹೆಚ್ಚಿನವರು ಪಶ್ತೂನಿಗಳು ಅಂತ. ನಾವು ಟ್ರೈನಿಂಗ್ ಕೊಟ್ಟಿರೋ ಹುಡುಗರು, ನಮ್ಮಲ್ಲಿ ಕಲ್ತು ಹೋಗಿರೋ ವಿದ್ಯಾರ್ಥಿನೇ ಅವರ ಲೀಡರ್. ಸೊ ಈ Taliban ಗಳು ನಮ್ಮ ಶಿಷ್ಯರ ಥರ ಇರ್ತಾರೆ. Afghanistan ವನ್ನು ಸಾಮಂತ ರಾಜ್ಯ ಮಾಡಿಬಿಡ್ತಾರೆ ಇವರು ನಮಗೆ ಅಂತ ಅಂದ್ಕೊಂಡು ಪಾಕ್ ಪ್ಲಾನ್ ಮಾಡಿತ್ತು. ಇದೇ ಕಾರಣಕ್ಕೆ Taliban ಗಳ ಸರ್ಕಾರ ಇರೋ ತನಕ, ಅಂದರೆ 2001ರ ತನಕ ಪಾಕ್ ಇವರಿಗೆ ಬೆಂಬಲ ಕೊಡ್ತಾ ಇತ್ತು. ನಮಗೂ ಏನು ತೊಂದರೆ ಇಲ್ಲ ಅಂತ ಅಮೆರಿಕನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಅಮೆರಿಕದಲ್ಲಿ ಅವಳಿ ಕಟ್ಟಡದ ಮೇಲೆ ದಾಳಿ ಆಯಿತು ನೋಡಿ, ಅಲ್ಲಿಂದ ಶುರುವಾಯಿತು Pakistan ಮತ್ತು Taliban ಗಳ ಸಂಘರ್ಷ. ಏನಿದು ಒಂದಕ್ಕೊಂದು ಸಂಬಂಧ ಇಲ್ವಲ್ಲ ಅಂತ ನೀವು ಅನ್ಕೋತಿರ್ಬೋದು, ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀವಿ ಸ್ನೇಹಿತರೆ. ಈ Taliban ಗಳು ಮೊದಲಿನಿಂದ ಉಗ್ರರ ಸಿಂಪತೈಸರ್ಗಳಾಗಿದ್ರು. ಅವಳಿ ಕಟ್ಟಡದ ಮೇಲೆ ದಾಳಿ ಮಾಡಿದ ಉಗ್ರನಿಗೂ ಅವರು ಆಶ್ರಯ ಕೊಟ್ಟಿದ್ರು. ಸೊ ಅವನನ್ನು ಹಸ್ತಾಂತರ ಮಾಡಿ ಅಂತ ಅಮೆರಿಕ ಕೇಳ್ತು, ಇವರು ನಿರಾಕರಿಸಿದ್ರು. ಹೀಗಾಗಿ ಅಮೆರಿಕ Taliban ಗಳ ವಿರುದ್ಧ ಯುದ್ಧ ಸಾರ್ತು. ವಿಚಾರ ಏನು ಅಂದರೆ, ಈಗ Pakistan ಅಮೆರಿಕಗೆ ಸಪೋರ್ಟ್ ಮಾಡಬೇಕಾಗಿತ್ತು. ಅಮೆರಿಕ ಸೇನೆಗೆ ಜಾಗ, ಯುದ್ಧ ವಿಮಾನಗಳಿಗೆ ಆಯಿಲ್ ತುಂಬಿಕೊಡ್ಬೇಕಾಗಿತ್ತು. ಆದರೆ Pakistan ಒಪ್ಪಲಿಲ್ಲ. ಬಲಿಷ್ಠ Taliban ಗಳ ವಿರುದ್ಧ ಬಂದೂಕೆತ್ತಿದ್ರೆ ಮುಂದಿನ ಪರಿಣಾಮ ಏನಾಗುತ್ತೆ ಅನ್ನೋದು ಪಾಕ್ನ ಅವತ್ತಿನ ನಾಯಕ ಪರ್ವೇಜ್ ಮುಷರಫ್ಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಸಾರಿ ಡಿಯರ್ ಅಮೆರಿಕ ಅಂತ ಆತ ಉತ್ತರ ಕೊಟ್ಬಿಟ್ಟಿದ್ರು. ಆದರೆ ಅಮೆರಿಕ ಕೇಳುತ್ತಾ? ಅಮೆರಿಕ ಕೇಳಲ್ಲ. ಏನು ಮಾಡಬೇಕು ಮಾಡುತ್ತೆ. ತನ್ನದೇ ಅನ್ನ ಉಂಡ ರಾಷ್ಟ್ರ ತನಗೆ ಉಪದೇಶ ಕೊಟ್ಟರೆ ಅಮೆರಿಕ ಕೇಳ್ಕೊಂಡು ಕೂರಲ್ಲ. ಅಮೆರಿಕನೂ ಅಷ್ಟೇ ನಯವಾಗಿ ಒಂದು ವಾರ್ನಿಂಗ್ ಕೊಡ್ತು, ನೋಡಿ ಸ್ವಾಮಿ, ಈಗ ಸಹಕಾರ ಕೊಟ್ಟರೆ ಸರಿ, ಇಲ್ವಾ ಮೆತ್ತಗೆ ಒಂದು ಬಾಂಬ್ ಉದುರಿಸಿ Pakistan ವನ್ನು ಶಿಲಾಯುಗಕ್ಕೆ ಕಳಿಸ್ಬೇಕಾಗತ್ತೆ ನಿಮ್ಮನ್ನ ಅಂತ ಅಂದಿನ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಮುಷರಫ್ಗೆ ಅಣ್ವಸ್ತ್ರದ ಬೆದರಿಕೆಯನ್ನು ಹಾಕಿದ್ರು. ಇದು ಡಾಕ್ಯುಮೆಂಟೆಡ್. Pakistan ವಿಧಿ ಇಲ್ಲದೆ ಬಾಲ ಮುದುರ್ಕೊಂಡು ಅಮೆರಿಕ ಪರ ಬಂದೂಕು ಎತ್ಕೊಳ್ತಾಗ ಆಗ ಶುರುವಾಗಿದ್ದು Pakistan ಮತ್ತು ತಾಲಿಬಾನಿಗಳ ಡಿಶುಮ್ ಡಿಶುಮ್ ಚಾಪ್ಟರ್. ಸ್ನೇಹಿತರೆ, Taliban ಕಿತ್ತಾಕಿ ಅಮೆರಿಕ ರಕ್ಷಣೆಯಲ್ಲಿ ಅಫ್ಘಾನ್ನಲ್ಲಿ ಸರ್ಕಾರ ಬಂದ ನಂತರ Pakistan ಮೂಲೆ ಗುಂಪಾಯಿತು. ಅಫ್ಘಾನ್ನ ಪ್ರಜಾಪ್ರಭುತ್ವ ಸರ್ಕಾರ ಭಾರತ ಸೇರಿ ಇನ್ನಿತರ ರಾಷ್ಟ್ರಗಳೊಂದಿಗೆ ಸಂಬಂಧ ವೃದ್ಧಿ ಮಾಡಿಕೊಂಡ್ರೆ ಪಾಕನ್ನವರು ದೂರ ಇಟ್ಟರು. Pakistan ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡುತ್ತೆ ಅನ್ನೋದು ಆ ಸರ್ಕಾರದ ಆರೋಪ ಆಗಿತ್ತು. ಆದರೆ Pakistan ಮಾತ್ರ ನಿರಾಕರಿಸ್ತಾ ಇತ್ತು. ಇಲ್ಲಿ ಪಾಕ್ ಪರಿಸ್ಥಿತಿ ಹೇಗಿತ್ತು ಅಂದರೆ, ಆ ಕಡೆ ತಾಲಿಬಾನಿಗಳು ಪಾಕಿಗಳನ್ನು ನಂಬ್ತಾ ಇರಲಿಲ್ಲ. ಅಮೆರಿಕ ಜೊತೆ ಸೇರಿ ತಾಲಿಬಾನಿಗಳ ಹಿಂಭಾಗಕ್ಕೆ ಇರ್ದಿದ್ದು ಅವ್ರಿಗಿನ್ನೂ ಆ ಪೇನ್ ನೆನಪಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಅಷ್ಟೊತ್ತಿಗಾಗಲೇ ತಾಲಿಬಾನಿಗಳು ಮರಿ ತಾಲಿಬಾನಿಗಳು ಅಂದರೆ Pakistan Taliban ಘಟಕ ಅವರೊಂದಿಗೆ ಅಫ್ಘಾನ್ ತಾಲಿಬಾನಿಗಳು ಸಂಬಂಧ ಬೆಳೆಸ್ಬಿಟ್ರು. ಈಗ ಇದೇ TTP Pakistan Taliban ಸಂಘಟನೆ Pakistan ವನ್ನು ಹರಿದು ತೋರಣ ಕಟ್ತಾ ಇದೆ ಊರು ತುಂಬ. ಅದರ ಬಗ್ಗೆ ಮುಂದೆ ನೋಡೋಣ. 2021ರ ತನಕ ಅಮೆರಿಕ ಪಡೆಗಳು ಈ ತಾಲಿಬಾನಿಗಳ ವಿರುದ್ಧ ಹೊಡೆದಾಡ್ತಿದ್ರು. 21ರಲ್ಲಿ ತಾಲಿಬಾನಿಗಳಿಗೆ Afghanistan ವನ್ನು ಒಪ್ಪಿಸಿ ಅಮೆರಿಕ ಕೂಡ ಓಡ್ಹೋಯ್ತು. Taliban ಮತ್ತೆ ಅಫ್ಘಾನನ್ನು ಕಂಪ್ಲೀಟ್ ಕಂಟ್ರೋಲಿಗೆ ತಗೊಳ್ತು. ಆಗ ದೊಡ್ಡ ಸಂಭ್ರಮ ಮಾಡಿದ್ದು ಇದೇ Pakistan. ಖುದ್ದು Imran Khan ಪತ್ರಿಕಾಗೋಷ್ಠಿ ನಡೆಸಿ ಈಗ ತಾಲಿಬಾನಿಗಳು ಗುಲಾಮಗಿರಿಯ ಸಂಕೇತವನ್ನು ಮುರಿದಿದ್ದಾರೆ ಅಂತ ಕುಪ್ಪಳಿಸಿದ್ರು. Pakistan ದ foreign minister Mohammad Qureshi, ISI chief Faiz Hameed ತರಾತುರಿಯಲ್ಲಿ ತಾಲಿಬಾನ್ಗಳನ್ನು ಮೀಟ್ ಮಾಡಿ ಅವರ ವಿಶ್ವಾಸ ಗಳಿಸುವ ಪ್ರಯತ್ನ ಮಾಡಿದ್ರು. ಇಲ್ಲಿ Pakistan ದ ಪ್ಲಾನ್ ಏನಾಗಿತ್ತು ಅಂದರೆ, ತಾಲಿಬಾನಿಗಳೊಟ್ಟಿಗೆ ಸಂಬಂಧ ಚೆನ್ನಾಗಿ ಮಾಡಿಕೊಂಡು Pakistan ದಲ್ಲಿ ಹಾರಾಡ್ತಿದ್ದ Pakistan ತಾಲಿಬಾನನ್ನು ಸ್ವಲ್ಪ ತೆಪ್ಪಗಿರಿಸಬೇಕಾಗಿತ್ತು. ಎರಡನೇದು, Pakistan ದಲ್ಲಿದ್ದ ನಿರಾಶ್ರಿತರನ್ನು ವಾಪಸ್ Afghanistan ಕ್ಕೆ ಕಳಿಸಬೇಕಾಗಿತ್ತು. ಮೂರನೇದು, ಚೈನಾ Pakistan ಎಕನಾಮಿಕ್ ಕಾರಿಡಾರ್ ಸಿಪೆಕ್ಗೆ ಯಾವುದೇ ಸಮಸ್ಯೆ ಆಗದಂತೆ ತಾಲಿಬಾನಿಗಳಿಂದ ಆಶ್ವಾಸನೆ ತಗೋಬೇಕಾಗಿತ್ತು. ಸೊ ಈ ರೀತಿ ಹೇಳಿದ್ರೆ ಅಣುಶಕ್ತ Pakistan ದ ಮಾತನ್ನ ತಾಲಿಬಾನಿಗಳು, ಇವರು ಸ್ಟ್ರೀಟ್ ಫೈಟರ್ಸ್, ಇವರು ನಿರಾಕರಿಸಲ್ಲ ಅನ್ನೋ ಲೆಕ್ಕಾಚಾರದಲ್ಲಿತ್ತು Pakistan. ಹೇಳ್ದಂಗೆ ಕೇಳ್ತಾರೆ ಅಂತ ಅಂದ್ಕೊಂಡಿತ್ತು. ಜೊತೆಗೆ ತಾಲಿಬಾನಿಗಳೊಂದಿಗೆ ಸಂಬಂಧ ಮಾಡಿಕೊಂಡ್ರೆ ಈ ಭಾಗದಲ್ಲಿ ನಾವು ಕಿಂಗ್ ಮೇಕರ್ಸ್, ಇಡೀ ರೀಜನ್ ನಮ್ಮ ಕಂಟ್ರೋಲಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಇಡೀ ಮಧ್ಯ ಏಷ್ಯಾದ ಪವರ್ ಆಗಿಬಿಡ್ತೀನಿ, ಮಿಡಲ್ ಈಸ್ಟ್ಗೂ ಕೂಡ ಪ್ರಭಾವ ಚಾಚಿಬಿಡ್ತೀನಿ ಅಂತ Pakistan ಕ್ಕೆ ತಲೆಗೆ ಹುಚ್ಚಿ ಏರ್ಬಿಡ್ತು. ISI chief ಎಲ್ಲ ಸರಿ ಇದೆ, ಪಾಕ್ ಅಫ್ಘಾನ್ ಸಂಬಂಧ ಚೆನ್ನಾಗಾಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ರು. ಇಲ್ಲಿ ತಾಲಿಬಾನಿಗಳಿಗೇನೋ ಎಲ್ಲ ಸರಿನೇ ಇತ್ತು, ಆದರೆ ಎಲ್ಲ ಕಿತ್ಕೊಂಡು ಹೋಗಿದ್ದು ಮಾತ್ರ Pakistan ದ್ದು, ಅದರ ನೆಮ್ಮದಿ. ಯಾಕಂದರೆ ಅಧಿಕಾರಕ್ಕೆ ಬಂದ ತಾಲಿಬಾನಿಗಳು ಮೊದಲು ತಿರುಗಿದ್ದೆ Pakistan ದ ಬಾರ್ಡರ್ ಕಡೆಗೆ. ಇವತ್ತು ಇಬ್ಬರ ನಡುವೆ ದೊಡ್ಡ ಬಿರುಕೇಳೋಕೆ ಕಾರಣವೂ ಇದೇ ಬಾರ್ಡರ್. ಮ್ಯಾಪಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ಬಾರ್ಡರ್ನ ಹೆಸರು ಡ್ಯೂರಂಡ್ ಲೈನ್ ಅಂತ. ಬ್ರಿಟಿಷ್ ಭಾರತ ಮತ್ತು Afghanistan ನಡುವೆ 1893ರಲ್ಲಿ ಈ ಗಡಿಯನ್ನು ಎಳೆಯಲಾಗಿತ್ತು. ಅದಾದ ನಂತರ 1919ರಲ್ಲಿ ಆಂಗ್ಲೋ ಅಫ್ಘಾನ್ ಟ್ರೀಟಿಯಾಗಿ ಈಗ ಕಾಣ್ತಿರೋ ಗಡಿಯನ್ನು ಮತ್ತೆ ರೀಸ್ಟ್ರಕ್ಚರ್ ಮಾಡಲಾಯಿತು. ಬ್ರಿಟಿಷ್ ಸರ್ಕಾರ ಮತ್ತು ಅಫ್ಘಾನ್ ರಾಜ ಅಮಾನುಲ್ಲಾ ಖಾನ್ ನಡುವೆ ಈ ಒಪ್ಪಂದ ಆಗಿತ್ತು. ಅಲ್ಲಿಂದ ಇಲ್ಲಿ ತನಕ ಆ ಗಡಿನೇ ಇದೆ. ಆದರೆ Afghanistan ದ ಯಾರೂ ಕೂಡ ಇದನ್ನು ಒಪ್ತಾ ಇಲ್ಲ. Pakistan ಹುಟ್ಟಿದ ದಿನದಿಂದಲೇ ಇದನ್ನು Afghanistan ವಿರೋಧಿಸ್ಕೊಂಡ್ಬಂದಿದೆ. ಇದು ಅವೈಜ್ಞಾನಿಕ ಗಡಿ, ಲಾಜಿಕ್ಕೇ ಇಲ್ಲ ಅನ್ನೋದು Afghanistan ದ ವಾದ. ಯಾಕಂದರೆ ಈ ಎರಡೂ ಗಡಿಗಳ ಅಕ್ಕಪಕ್ಕದಲ್ಲಿ ಪಶ್ತೂನಿ ಜನಾಂಗ ಹರಡ್ಕೊಂಡಿದೆ. ತಾಲಿಬಾನಿಗಳು ಮೆಜಾರಿಟಿ ಪಶ್ತೂನಿಗಳು. ಸೊ ಪಶ್ತೂನಿಗಳು ಇರೋ ಈ ಜಾಗ ಕೂಡ Afghanistan ಕ್ಕೆ ಸೇರಬೇಕು. ಮುಸ್ಲಿಮರ ನಡುವೆ ಯಾವುದೇ ಗಡಿನೇ ಇರಬಾರ್ದು. ಅಂಥದ್ರಲ್ಲಿ ಒಂದೇ ಪಂಗಡವಾಗಿರೋ ಪಶ್ತೂನಿಗಳ ನಡುವೆ ಗಡಿ ಇದ್ದರೆ ಹೇಗೆ ಅನ್ನೋದು ತಾಲಿಬಾನಿಗಳ ಲೆಕ್ಕಾಚಾರ. ಹೀಗಾಗಿ Pakistan ಜೊತೆಗೆ ಗಡಿ ಚೇಂಜ್ ಆಗಬೇಕು ಅನ್ನೋದು ತಾಲಿಬಾನಿಗಳ ಹಠ.
ಆದರೆ Pakistan ಒಪ್ತಾ ಇಲ್ಲ. ಕಾರಣ, ತಾಲಿಬಾನಿಗಳು ಕೇಳ್ತಿರೋದು ಒಂಚೂರು ಬೇಲಿ ಆ ಕಡೆ ಹಾಕಿ ಅಂತ ಅಲ್ಲ, ಅವ್ರು ಕೇಳ್ತಿರೋದು ಅರ್ಧ Pakistan ವನ್ನು. ನಿಮ್ಗೆ ಗೊತ್ತಿರಲಿ, Pakistan ದ ಅಫಿಷಿಯಲ್ ಪಶ್ತೂನಿ ಪಾಪ್ಯುಲೇಷನ್ 18% ಇದೆ. ಖುದ್ದು ಇಮ್ಮು ಖಾನ್ ಕೂಡ ಪಶ್ತೂನಿನೇ. Pakistan ದ ಒಳಗಡೆ ಹೆಚ್ಚಿನ ಪಶ್ತೂನಿಗಳು ಬಲೂಚಿಸ್ತಾನ್ ಮತ್ತು ಖೈಬರ್ ಪಾಖ್ತುಂಖ್ವಾ ಭಾಗದಲ್ಲಿದ್ದಾರೆ. ಬಲೂಚ್ ಮತ್ತು ಖೈಬರ್ ಪಾಖ್ತುಂಖ್ವಾ ರಾಜ್ಯವನ್ನು Afghanistan ಕ್ಕೆ ಸೇರಿಸಬೇಕು ಅಂತ ಕೇಳ್ತಿದ್ದಾರೆ. ಇಲ್ಲ, ಅದನ್ನು ಪ್ರತ್ಯೇಕ ಪಶ್ತೂನಿಸ್ತಾನ್ ಅಂತ ಸಪರೇಟ್ ದೇಶನ ಮಾಡಬೇಡೋಣ ಅಂತ ತಾಲಿಬಾನಿಗಳು ಹೇಳ್ತಿದ್ದಾರೆ. ಸ್ನೇಹಿತರೆ, ಸರಿಯಾಗಿ ನಂಬರ್ ನೋಡಿ. Pakistan ಈಗಿರೋ ವಿಸ್ತೀರ್ಣ 8,81,000 ಚದರ ಕಿಲೋಮೀಟರ್. ಅದರಲ್ಲಿ ಬಲೂಚಿಸ್ತಾನದ್ದು 3,47,000 ಚದರ ಕಿಲೋಮೀಟರ್ ಹಾಗೂ ಖೈಬರ್ ಪಾಖ್ತುಂಖ್ವಾ 1,01,000 ಚದರ ಕಿಲೋಮೀಟರ್ ಬರುತ್ತೆ. ಸೊ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ಸರಿಯಾಗಿ ಅರ್ಧ Pakistan ವನ್ನು ತಾಲಿಬಾನಿಗಳು ಕೇಳ್ತಿದ್ದಾರೆ, ಹರಿದ್ಬಿಟ್ಟು ನಮಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಹಾಗಂತ ಇದೇನು ಬರೀ ತಾಲಿಬಾನಿಗಳ ಕನಸೊಂದೇ ಅಲ್ಲ. ಈ ಮುಂಚೆ 1947ರ ಟೈಮ್ನಲ್ಲಿ Afghanistan ದ ಪ್ರಧಾನಮಂತ್ರಿ ಮಹಮ್ಮದ್ ಹಾಶಿಮ್ ಪ್ರತ್ಯೇಕ ಪಶ್ತೂನಿಸ್ತಾನ ಆಗಬೇಕು, ಇಲ್ಲದೆ ಹೋದರೆ ಫ್ರಂಟಿಯರ್ ಪ್ರಾಂತ್ಯ ಅಂದರೆ ಇಂದಿನ ಬಲೂಚಿಸ್ತಾನ್ ಮತ್ತು ಖೈಬರ್ ಪಾಖ್ತುಂಖ್ವಾಗಳು Afghanistan ಕ್ಕೆ ಸೇರಬೇಕು, Afghanistan ಜನಸಂಖ್ಯೆ ಮತ್ತು ವ್ಯಾಪಾರ ನೋಡಿದಾಗ Afghanistan ಕ್ಕೆ ಒಂದು ಸಮುದ್ರದ ಕನೆಕ್ಷನ್ ಬೇಕಾಗತ್ತೆ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಸೊ Pakistan ವನ್ನು ಮುರಿಬೇಕು ಅನ್ನೋದು ಹೆಚ್ಚು ಕಮ್ಮಿ ಶತಮಾನಗಳ ಕನಸು. ಈಗ ಅದನ್ನೇ ಈಡೇರಿಸ್ಕೊಳ್ಬೇಕು ಅಂತ ತಾಲಿಬಾನಿಗಳು ಆಯುಧ ಹಿಡ್ಕೊಂಡು ಕುಣಿತಾ ಇದ್ದಾರೆ. ಇದಕ್ಕೆಲ್ಲ ಸಾಕಷ್ಟು ಬಂಡುಕೋರರು, ಉಗ್ರ ಸಂಘಟನೆಗಳ ಬೆಂಬಲ ಕೂಡ ಇದೆ. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಸಂಘಟನೆ TTP ಅಥವಾ Pakistan ನ Taliban ಘಟಕ, Pakistan Taliban. ಸದ್ಯ Pakistan ಮತ್ತು Afghanistan Taliban ಸಂಬಂಧ ಹಳಿಸೋದಕ್ಕೆ ಅತಿ ಮುಖ್ಯ ಕಾರಣಗಳ ಪೈಕಿ ಈ TTP ಕೂಡ, ತೆಹ್ರಿಕೆ Taliban Pakistan ಕೂಡ ಒಂದು. Pakistan ದಲ್ಲಿ ಸರ್ಕಾರವನ್ನು ಉರುಳಿಸಿ, ಅಲ್ಲಿರೋ ವಿದೇಶಿ ಸಂಸ್ಕೃತಿಯನ್ನು ಅಳಿಸಿ 7ನೇ ಶತಮಾನದ ಶರಿಯಾ ಕಾನೂನು Pakistan ದಲ್ಲಿ ತರಬೇಕು. ಏನು ಇಸ್ಲಾಮಿಕ್ ರಿಪಬ್ಲಿಕ್ಕು? ಸುಳ್ಳು. ಇವರೆಲ್ಲ ವಿದೇಶಿ ಸ್ಟೈಲ್, ಇವರು ಸೂಟ್ ಹಾಕೊಂತಾರೆ, ಡೆಮೋಕ್ರಸಿ ಅಂತ ಇವರು ಎಲ್ಲ ತೆಗೆದು ಬಿಸಾಕಬೇಕು. Pakistan ದಲ್ಲಿರೋ ಸರ್ಕಾರನೇ ಸರಿ ಇಲ್ಲ, ಸಿಸ್ಟಮ್ಮೇ ಸರಿ ಇಲ್ಲ. ಈಗ Afghanistan ದಲ್ಲಿ ಇಸ್ಲಾಮಿಕ್ ರೂಲ್ ಬಂದಿದೆಯಲ್ಲ, ಆ ಥರದ Taliban ಆಡಳಿತ Pakistan ದಲ್ಲಿ ಬರಬೇಕು ಅನ್ನೋ ಆಸೆ ಅವ್ರದ್ದು. ಅದಕ್ಕೋಸ್ಕರ ದಿನ ಬೆಳಗಾದ್ರೆ ಸ್ಫೋಟಗಳನ್ನು ಮಾಡ್ತಿದ್ದಾರೆ. ಖೈಬರ್ ಪಖ್ತುಂಖ್ವಾ ಮತ್ತು ಅಫ್ಘಾನ್ ಪಾಕ್ ಬಾರ್ಡರ್ನಲ್ಲಿ ಆಕ್ಟಿವ್ ಇದ್ದಾರೆ. ಕೆಲ ಕಡೆ ಟ್ಯಾಕ್ಸ್ ಅನ್ನ ಡೈರೆಕ್ಟಾಗಿ ಇವರೇ ಸಪರೇಟಾಗಿ ಕಲೆಕ್ಟ್ ಮಾಡ್ತಾರೆ. ಕನಿಷ್ಠ 10,000 ಫೈಟರ್ಸ್ ಇದರಲ್ಲಿದ್ದಾರೆ ಬರೀ Pakistan ದಲ್ಲಿ. ಅಮೆರಿಕ Pakistan ಇಬ್ಬರು ಸೇರ್ಕೊಂಡು ಇವ್ರನ್ನ ಮುಗಿಸೋಕೆ ತುಂಬಾ ಪ್ರಯತ್ನ ಪಟ್ಟರು, ಆದರೆ ಏನೂ ಮಾಡೋಕ್ಕಾಗಲಿಲ್ಲ. ರಷ್ಯನ್ ಮೇಡ್ ಆಯುಧಗಳನ್ನ ಕಳ್ಳ ಸಾಗಾಟ ಮಾಡಿ ಅದನ್ನ ಪಾಕಿಗಳ ವಿರುದ್ಧ ಬಳಸ್ತಾ ಇದ್ದಾರೆ. ಇಂಥ TTPಗೆ ಆಶ್ರಯ ಮತ್ತು ಹಣ ಎಲ್ಲವನ್ನ ಕೊಡ್ತಾ ಇರೋದು ಅಫ್ಘಾನ್ ತಾಲಿಬಾನಿಗಳು ಅನ್ನೋದು Pakistan ದ ಆರೋಪ. ಪಾಕ್ ಅಸ್ಥಿರ ಮಾಡೋಕೆ ತಾಲಿಬಾನಿಗಳು TTPಗೆ ಪ್ರಚೋದನೆ ಕೊಡ್ತಿದ್ದಾರೆ, ದಾಳಿ ಮಾಡಿ ಬಂದವರಿಗೆ ಆಶ್ರಯ ಕೊಡ್ತಿದ್ದಾರೆ, ತರಬೇತಿ ಕೊಡ್ತಿದ್ದಾರೆ ಅಂತ Pakistan ಹೇಳ್ತಿದೆ. ಹಾಗೆ ನೋಡಿದ್ರೆ ತಾಲಿಬಾನಿಗಳು Afghanistan ದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಪಾಕ್ನಲ್ಲಿ ದಾಳಿಗಳ ಸಂಖ್ಯೆ ಹೆಚ್ಚಾಗಿದೆ. 2020ಕ್ಕೆ ಹೋಲಿಸಿದರೆ 2021ರಲ್ಲಿ 38% ರೈಸ್ ಆಗಿತ್ತು ದಾಳಿಗಳ ಪ್ರಮಾಣ. 2023ರಲ್ಲಿ 56% ರೈಸ್ ಆಗಿತ್ತು. 2024ರಲ್ಲಿ 64% ರೈಸ್ ಆಗಿತ್ತು ದಾಳಿಗಳ ಪ್ರಮಾಣ. ಏನೋ Pakistan ದಲ್ಲಿ ನಡೆದ ಒಟ್ಟು ಉಗ್ರ ದಾಳಿಗಳ ಪೈಕಿ 94% ಹಾನಿ ಖೈಬರ್ ಮತ್ತು ಬಲೂಚ್ ಪ್ರಾಂತ್ಯಗಳಲ್ಲೇ ಆಗಿದೆ.
2024ರಲ್ಲಿ 444 ಉಗ್ರ ದಾಳಿಯಾಗಿ 685 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಹೀಗಾಗಿ ಪಾಕ್ ಮತ್ತು ಅಫ್ಘಾನ್ ಸಂಬಂಧ ಸದ್ಯಕ್ಕೆ ಉದ್ಧಾರ ಆಗೋ ಲಕ್ಷಣ ಇಲ್ಲ. ಈಗಂತೂ ಪಾಕ್ Afghanistan ದ ಮೇಲೆ ಏರ್ ಸ್ಟ್ರೈಕ್, ಮಿಸೈಲ್ ಸ್ಟ್ರೈಕ್ ಎಲ್ಲ ಮಾಡ್ತಿದೆ. TTP ಉಗ್ರರ ಕ್ಯಾಂಪ್ಗಳನ್ನು, ತರಬೇತಿ ಶಿಬಿರಗಳನ್ನು ಹೊಡೆದು ಹಾಕ್ತೀವಿ ಅಂತ Pakistan ಹೇಳ್ತಾ ಇದೆ. ಇದಕ್ಕೆ Taliban ಕೂಡ ನಮ್ಮ ದೇಶದ ಮೇಲೆ ನೀವು ಏಕಾಏಕಿ ದಾಳಿ ಮಾಡಿದ್ರೆ ಸಾವರಿಂಟಿ, ಸಾರ್ವಭೌಮತ್ವದ ಉಲ್ಲಂಘನೆಯಾಗುತ್ತೆ. ಹೀಗೆ ಮುಂದುವರೆದ್ರೆ ನಮಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಚೆನ್ನಾಗಿ ಗೊತ್ತು ಅಂತ ಪರೋಕ್ಷವಾಗಿ ನಿಮ್ಮ ಒಳಗಡೆ ಎಲ್ಲ ಕಡೆ TTP ಹರಡ್ಕೊಂಡಿದೆ, ನಮ್ಮ ಶಿಷ್ಯಂದ್ರು ಇಂಟರ್ನಲ್ ಸ್ಟ್ರೈಕ್ ಮಾಡ್ತೀವಿ, ನಾವು ನಿಮ್ಗೆ ಒಳಗಿಂದ ಹೊಡಿತೀವಿ ನಿಮಗೆ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ ತಾಲಿಬಾನಿಗಳು. ಅಷ್ಟು ಮಾತ್ರ ಅಲ್ಲ, ಹೇಗೋ ಅಮೆರಿಕ ಗಡಿಬಿಡಿಯಲ್ಲಿ ಹೋಗ್ಬೇಕಾದ್ರೆ ಬಿಟ್ಟು ಹೋಗಿರೋ ಆಯುಧಗಳಿವೆ, ಇದನ್ನು ತುಕ್ಕು ಹಿಡ್ಸಕ್ಕೆ ಇಟ್ಕೊಂಡಿರೋದ ಅಂತ ಟ್ರಕ್ ಹತ್ಕೊಂಡು ಗಡಿ ಕಡೆಗೆ ತೋರಿಸ್ತಾ ಜಳಪಿಸ್ತಾ ನುಗ್ತಾ ಇದ್ದಾರೆ. ಹೀಗಾಗಿ ಗುರುವಿಗೂ ವಿದ್ಯಾರ್ಥಿಗಳಿಗೂ ಅಂಡರ್ಸ್ಟ್ಯಾಂಡಿಂಗ್ ಆಗ ಬರ್ತಾ ಇಲ್ಲ. ಸ್ನೇಹಿತರೆ, 2011ರಲ್ಲಿ ಅವತ್ತಿನ ಅಮೆರಿಕದ ವಿದೇಶಾಂಗ ಸಚಿವರಾಗಿದ್ದ Hillary Clinton Pakistan ದ ಬಗ್ಗೆ ಮಾತನಾಡ್ತಾ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಹಿತ್ತಲಲ್ಲಿ ಹಾವು ಸಾಕೊಂಡ್ರೆ ಅದು ಬೇರೆಯವರನ್ನ ಕಚ್ಚುತ್ತೆ, ನಿಮಗೆ ಕಚ್ಚದೇ ಇಲ್ಲ ಅಂತ ಅನ್ಕೋಬೇಡಿ. ಅದು ಮೊದಲು ಬಾಯಿ ಹಾಕೋದು ಇಮಿಡಿಯೇಟ್ಲಿ ಯಾರು ಸಿಗ್ತಾರೋ ಅವ್ರ ಮೇಲೆ, ಇದ್ರ ಬಗ್ಗೆ ಹುಷಾರಾಗಿರಿ ಅಂತ Pakistan ಕ್ಕೆ ವಾರ್ನ್ ಮಾಡಿದ್ರು. ಅದಾಗಿ ಒಂದು ದಶಕ ಕಳೀತಾ ಬಂತು, Pakistan ಇನ್ನೂ ಬುದ್ಧಿ ಕಲ್ತಿಲ್ಲ. ಆ ಕ್ಲಿಂಟನ್ ಹೇಳಿದ ಮಾತು Pakistan ಕ್ಕೆ ನಿಜವಾಗ್ಲೂ ಕೂಡ ಕಾಡ್ತಾ ಇದೆ. ಬರೀ ತಾಲಿಬಾನ್ಗಳು ಮಾತ್ರ ಅಲ್ಲ, ಅಲ್ಲಿನ ಜನರಿಗೂ Pakistan ದ ವಿರುದ್ಧ ದ್ವೇಷ ಇದೆ. ಕ್ರಿಕೆಟ್ ಅಂಗಳದಲ್ಲೂ ಕೂಡ ಅಫ್ಘಾನಿಗಳು ಪಾಕಿಗಳನ್ನು ಅಟ್ಟಾಡಿಸಿ ಹೊಡೆದು ಓಡಿಸಿರೋದು ನಿಮಗೆ ನೆನಪಿರ್ಬೋದು ಆ ಸೀನ್ ತುಂಬ ಜನಕ್ಕೆ.